ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ. ಕೂಡಲ ಸಂಗಮ ದೇವರ ಶರಣರು ಇಲ್ಲದ ಊರು ದೇಶ ವನವಾಸ ನರವಿಂದ್ಯ ಕಾಣ ನರವಿಂದ್ಯ ಕಾಣ. ಪ್ರಾತಸ್ಮರಣೀಯ ಜಗದಾಚಾರ್ಯರನ್ನ, ಬಸವಾದಿ ಪ್ರಮಥರನ್ನ, ಹಾನಗಲದ ಗುರುಕುಮಾರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಂಡು ಪರಮಪೂಜ್ಯ ಉಜ್ಜಯಿನಿಯ ಸಾವಿರದ ಎಂಟು ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರನ್ನ, ಪರಮ ತಪೋನಿಧಿ ತ್ರಿವಿಧ ದಾಸೋಹಿಗಳಾಗಿರುವಂತಹ ನಮ್ಮೆಲ್ಲರ ನಿತ್ಯ ಸ್ಮರಣೆಗೆ ಒಳಗಾಗಿರುವಂತಹ ಲಿಂಗೈಕ್ಯ ಚನ್ನಬಸವ ಶ್ರೀಗಳನ್ನ ಸ್ಮರಣೆ ಮಾಡಿಕೊಂಡು ಈ ಉಭಯ ಪೂಜ್ಯರ ಗುರುಕಾರುಣ್ಯಕ್ಕೆ ಒಳಗಾಗಿ ಈ ಕ್ಷೇತ್ರದಲ್ಲಿ ಲಿಂಗಲೀಲಾ ವಿಲಾಸವನ್ನು ಹೊಂದಿ ನಿತ್ಯವೂ ದರ್ಶನ ನೀಡುತ್ತಿರುವಂತಹ ಪರಮಪೂಜ್ಯ ಲಿಂಗೈಕ್ಯ ಶರಣ ದೊಡ್ಡಯ್ಯ ತಾತನವರನ್ನ ಹಾಗೂ ಮಾತೃಶ್ರೀ ಲಿಂಗೈಕ್ಯ ಬಸಮ್ಮ ಅವನವರನ್ನ ಸ್ಮರಣೆ ಮಾಡಿಕೊಂಡು ದೊಡ್ಡಯ್ಯ ತಾತನವರ ಮೂವತ್ತಾರನೆಯ ಪುಣ್ಯ ಆರಾಧನೆ, ಮಾತೃಶ್ರೀ ಲಿಂಗೈಕ್ಯ ಬಸಮ್ಮ ಅವನವರ ಮೂವತ್ತ್ಮೂರನೇ ಇಪ್ಪತ್ತ್ಮೂರನೆಯ ಪುಣ್ಯ ಆರಾಧನೆ ಮತ್ತು ರಥೋತ್ಸವ. ಈ ಒಂದು ಸಂದರ್ಭದಲ್ಲಿ ಶಿವಾನುಭವ ಪುರಾಣಗಳು ಮತ್ತು ಸಾಮೂಹಿಕ ವಿವಾಹಗಳನ್ನು ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಸಹ ಇದು ಅವಿಸ್ಮರಣೀಯ ಕಾರ್ಯಕ್ರಮ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹ ಸಂತೋಷದಿಂದ ಹೇಳಬೇಕಾಗ್ತದೆ. ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಠದ ಅಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ನಾಮ ಬಸವಯ್ಯ ಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಶ್ರೀಕಂಠಯ್ಯ ಸ್ವಾಮಿಗಳು, ಹಾಗೆಯೇ ಇಲ್ಲಿಯವರೆಗೆ ಚನ್ನಬಸವ ಶಿವಯೋಗಿಗಳವರ ಜೀವನ ಚರಿತ್ರೆಯನ್ನು, ಪುರಾಣವನ್ನು ಪ್ರವಚನ ಮಾಡಿರುವಂತಹ ಈ ನಾಡಿನ ಅತ್ಯಂತ ಅಪರೂಪದ ಸಾಹಿತಿಗಳು, ಪುಟ್ಟರಾಜ ಪ್ರಶಸ್ತಿ ಪುರಸ್ಕೃತರು ಆಗಿರುವಂತಹ ಶ್ರೀ ನಾಮ ಮರಳರಾಜರ ಅಣ್ಣವರಲ್ಲಿ, ಹಾಗೆಯೇ ವಾಚನ ಮಾಡ್ತಿರುವಂತಹ ನಾದ ಭಾಸ್ಕರ ಪ್ರಶಸ್ತಿ ಪುರಸ್ಕೃತರು ಆಗಿರುವಂತಹ ಶ್ರೀ ನಾಮ ಜಗದೀಶ್ ಗವಾಯಿಗಳವರಲ್ಲಿ, ಈ ನಾಡಿನ ಅಪರೂಪದ ಬೆರಳೆಣಿಕೆಯಲ್ಲಿ ಇರುವಂತಹ ದಿಲ್ರೂಬ ಕಲಾವಿದರಾಗಿರುವಂತಹ ಹಿರಿಯ ಕಲಾವಿದರುವ ಕಲಾವಿದರಾಗಿರುವಂತಹ ಶ್ರೀ ಶಾಂತಿವೀರಯ್ಯ ಸ್ವಾಮಿ ಸಿಂಧನೂರು ಮೂಲತಃ ಮಧುರೆಯವರು ಇವರಲ್ಲಿ, ಹಾಗೂ ತಬಲಾ ಸೇವೆಯನ್ನು ಮಾಡ್ತಿರುವಂತಹ ಶ್ರೀರಾಮ ಆದ್ವಾನಿಯವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪಾಲ್ಗೊಂಡಿರುವಂತಹ ಮಾತೃ ಸ್ವರೂಪರಾಗಿರುವಂತಹ ಎಲ್ಲ ತಾಯಂದಿರಲ್ಲಿ, ಶರಣರಲ್ಲಿ, ನಿಮ್ಮೆಲ್ಲರ ಅಂತರಂಗದಲ್ಲಿ ನೆಲೆಸಿರುವಂತಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂತಹ ಸದ್ಭಕ್ತರ ನಿಮ್ಮೆಲ್ಲರ ಅಂತರಂಗದಲ್ಲಿರುವ ಶಿವನಿಗೆ ಶರಣು ಶಿವಶರಣಾರ್ಥಿಗಳು. ವಿಶೇಷವಾಗಿ ಚನ್ನಬಸವ ಶ್ರೀಗಳ ಜೀವನ ಚರಿತ್ರೆಯನ್ನ ನಾವೆಲ್ಲರೂ ಸಹ ಏನಂತಂದ್ರೆ ಒಂಬತ್ತು ದಿನಗಳ ಪರ್ಯಂತರವಾಗಿ ಒಂದು ರೀತಿಯಲ್ಲಿ ಇದು ಇದೊಂದು ಪರ್ವ ಅನ್ನುವಂಥದ್ದು. ನಾವೆಲ್ಲ ಹನ್ನೆರಡನೆಯ ಶತಮಾನದಲ್ಲಿ ಹಾಗೆ ಹೋಗಿರುವಂತಹ ಬಸವಣ್ಣವರ ಆದಿಯಾಗಿ ಅಲ್ಲಮ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಇನ್ನುಳಿದ ಎಲ್ಲ ಶರಣ ಗಣಗಳ ಪುಂಗವನ್ನ ನಾವು ನೋಡ್ ನೋಡದೇ ಇರಬಹುದು. ಆದರೆ ಅದೇ ಪ್ರತಿರೂಪವಾಗಿ ಈ ಲೋಕದಲ್ಲಿ ಬಂದಂಥವರು ಅಂತಂದ್ರೆ ಅದು ಚನ್ನಬಸವ ಶ್ರೀಗಳು, ಚನ್ನಬಸವ ಶ್ರೀಗಳು ಅನ್ನುವಂಥದ್ದನ್ನ ನಾವ್ಯಾರೂ ಸಹ ಮರಿಬಾರದು ಅನ್ನುವಂಥದ್ದು. ಅಂತಹ ಪರಮ ಪೂಜ್ಯರ ಜೀವನ ಚರಿತ್ರೆಯನ್ನ ನಾಗರಳಿನ ಬೃಹನ್ಮಠದಲ್ಲಿ ನಡೆಸಿಕೊಂಡು ಬರ್ತಾ ಇರುವಂಥದ್ದು. ತಾತನವರ ಆ ಒಂದು ಜೀವಿತ ಅವಧಿಯಲ್ಲಿ ಕಾಲಘಟ್ಟದಲ್ಲಿ ನಾಗರಳಿಂದ ದೊಡ್ಡ ತಾತನವರು ಹೋಗಿದ್ದಾರೆ ಅಂತಂದ್ರೆ ಅವರಿಗೆ ಎಲ್ಲಿಲ್ಲದ ಖುಷಿ, ಎಲ್ಲಿಲ್ಲದ ಸಂತೋಷ. ದೊಡ್ಡಯ್ಯರು ದೊಡ್ಡಪ್ಪನವರು ಬಂದಿದ್ದಾರೆ, ಅವರಿಂದ ಇವತ್ತು ಶಿವಾನುಭವ ಅನ್ನುವಂತಹ ಮಾತನ್ನು ಹೇಳ್ತಾ ಅವರು ಎಲ್ಲರಿಗೂ ಸಹ ಆ ರೀತಿಯಾದಂತಹ ಸಂದೇಶವನ್ನ, ಅಪ್ಪಣೆಯನ್ನ ಅವರು ಸದಾ ಕೊಟ್ಕೊಂಡು ಬಂದಿದ್ದಂತೆ.
ಅಂತಹ ಪರಮ ಪೂಜ್ಯರ ಏನು ಮರವದ ಇಲ್ಲಿವರೆಗೆ ಹೇಳಿದ್ರಲ್ಲ, ಹಾಗೆ ಗುರು ಕಾರುಣ್ಯಕ್ಕೆ ಒಳಗಾದವರು ಅಂತಂದ್ರೆ ಅದು ದೊಡ್ಡಯ್ಯ ಅಪ್ಪುಗಳು ಅನ್ನುವಂಥದ್ದನ್ನು ನಾವು ಯಾರೂ ಸಹ ಮರಿಬಾರದು. ನಮಗೆಲ್ಲ ಗೊತ್ತಿರುವ ಹಾಗೆ ಮನೆಯಲ್ಲಿರುವಂತಹ ಯಾರಾದರೂ ಸಹ ಹಿರಿಯರು ಲಿಂಗೈಕ್ಯರಾದಂದ್ರೆ ವರ್ಷಕ್ಕೆ ಮನೆಯವರೇ ಸೇರಿ ಆರಾಧನೆ, ಪುಣ್ಯ ಆರಾಧನೆ ಮಾಡುವಂಥದ್ದು ಬಹಳ ಅಪರೂಪ, ಬಹಳ ಅಪರೂಪ. ಏನೆಲ್ಲ ಕಷ್ಟಗಳು. ಆದರೆ ನಾಗಾಳಿನ ಬೃಹನ್ಮಠದಲ್ಲಿ ಕಳೆದ ಮೂವತ್ತಾರು ವರ್ಷಗಳಿಂದ ದೊಡ್ಡಯ್ಯ ತಾತನವರ ಹಾಗೂ ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಲಿಂಗೈಕ್ಯ ಶರಣೆ ಮಾತೃಶ್ರೀ ಬಸಮ್ಮ ಅವನವರ ಆರಾಧನೆಯ ಜೊತೆಗೆ ರಥೋತ್ಸವ ನಡೀತದೆ ಅಂತಂದ್ರೆ ಅವರೆಲ್ಲರೂ ಸಹ ಗುರುಕೃಪೆಗೆ ಪಾತ್ರರಾಗಿರುವರು, ಗುರು ಕೃಪೆಗೆ ಪಾತ್ರ ಆಗಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಸ್ಮರಣೆ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಅಂತಂದ್ರೆ ಆ ರೀತಿಯಾಗಿ ಗುರುಕೃಪೆಯನ್ನ ಹೊಂದಂಥವರು, ಆ ರೀತಿಯಾಗಿರುವಂತಹ ಬದುಕನ್ನ ಒಂದು ಅರ್ಥದಲ್ಲಿ ಕಲ್ಯಾಣದಲ್ಲಿ ಅಂದು ಏನು ಎಲ್ಲ ಶರಣ ದಂಪತಿಗಳು ಹೇಗೆ ಬದುಕನ್ನ ಮಾಡಿದರೋ ಅದು ಇಪ್ಪತ್ತೊಂದನೇ ಶತಮಾನದಲ್ಲಿ ಚನ್ನಬಸವ ಶ್ರೀಗಳ ಕೃಪೆಯೊಂದಿಗೆ ದೊಡ್ಡಯ್ಯ ತಾತನವರು ಮತ್ತು ಶರಣಮ್ಮನವರು ಆ ಕಲ್ಯಾಣದ ಶರಣರ ಹಾಗೆ ಬದುಕನ್ನ ನಡೆಸಿ ಇಲ್ಲಿ ಪಾವನ ಈ ನಾಡನ್ನ ಪಾವನಗೊಳಿಸಿದರಲ್ಲ, ನಿಜವಾಗ್ಲೂ ಸಹ ಅದಕ್ಕೆ ಇದು ಒಂದು ದೊಡ್ಡ ಸುಕ್ಷೇತ್ರವಾಗಿ ಪರಮಪೂಜ್ಯ ಪ್ರಸ್ತುತ ಆ ಚನ್ನಬಸವ ಶ್ರೀಗಳ ಕರಸಂಜಾತರಾಗಿರುವಂತಹ ಪರಮಪೂಜ್ಯ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳ ಏನ ಅಪ್ಪಣೆಯಂತೆ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನಡೀತಾ ಇರುವಂಥದ್ದು. ವಿಶೇಷವಾಗಿ ಈ ನಾಡಿನಲ್ಲಿ ಈ ಸಾರಿ ಏನಂತಂದ್ರೆ ಅತ್ಯಂತ ವಿಪರೀತವಾದಂತಹ ಬಿಸಿಲು. ಈ ಬಿಸಿಲಿನಲ್ಲಿ ನಮ್ಮೆಲ್ಲ ಜನತೆ ಏನೋ ಎಲ್ಲ ಕಷ್ಟಗಳನ್ನ, ನೋವನ್ನ, ದುಃಖನ್ನ ಪಡ್ತಾ ಇದ್ದಾರೆ. ಇವರಿಗೆ ನಾವೆಲ್ಲ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ವಿಚಾರವನ್ನು ಇಟ್ಟುಕೊಂಡು ನಾಗರಾಳ ಬೃಹನ್ಮಠದ ಸಮಸ್ತ ಸದ್ಭಕ್ತರು ಸೇರಿ ಒಂದು ಲೋಕ ಕಲ್ಯಾಣದ ಕಾರ್ಯವನ್ನ, ಸಾಮೂಹಿಕ ವಿವಾಹಗಳನ್ನ, ಮದುವೆಗಳನ್ನ ಮಾಡುವಂಥದ್ದಿದೆಯಲ್ಲ, ನಿಜವಾಗ್ಲೂ ಸಹ ಆ ಎಲ್ಲ ಕುಟುಂಬಗಳಿಗೆ ನೀವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರ ಜೀವನ ಪರ್ಯಂತ ನೀವು ಸದಾಕಾಲ ಅವರ ಶ್ರೇಯಸ್ಸಿಗೆ ಕಾರಣೀಭೂತರಾಗ್ತೀರಿ ಅನ್ನುವಂಥದ್ದನ್ನ ಇಲ್ಲಿ ಹೇಳಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಏನು ಅಂದು ಆ ಏನು ಆ ಎಲ್ಲ ಕಾರ್ಯಗಳನ್ನ ಶ್ರೀಮಠ ಬೃಹನ್ಮಠ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಚನ್ನಬಸವ ಶ್ರೀಗಳ ಮತ್ತು ದೊಡ್ಡಯ್ಯ ತಾತನವರ ಏನು ಕೃಪೆಯೊಂದಿಗೆ ನೀವೆಲ್ಲರೂ ಸಹ ಏನಂತಂದ್ರೆ ಏನೇ ಈ ರೀತಿಯಾಗಿರುವಂತಹ ಏನು ವಾತಾವರಣದಲ್ಲಿಯೂ ಸಹ ಯಾರೂ ಸಹ ಬಿಸಿಲಿಗೆ ಕುಗ್ಗದೆ, ಬಿಸಿಲಿಗೆ ಜಗ್ಗದೆ, ಬಿಸಿಲಿಗೆ ಮಣಿಯದೆ ಮನೆ ಮನೆಗಳಿಗೂ ಹೋಗಿ ಅವ್ರನ್ನ ಆಮಂತ್ರಣ ಮಾಡುವಂಥದ್ದು, ಕಾಣಿಕೆಯನ್ನ ಪಡೆದುಕೊಂಡು ಬರುವಂಥದ್ದು, ಎಲ್ಲ ಕಾರ್ಯಗಳು ಏನು ಮಾಡ್ತಾ ಇದ್ರಲ್ಲ, ನಿಜವಾಗಲೂ ಸಹ ಏನಂದ್ರೆ ಚನ್ನಬಸವ ಶ್ರೀಗಳಿಗೆ, ದೊಡ್ಡಯ್ಯ ತಾತನವರಿಗೆ ಅದು ಖಂಡಿತವಾಗಿ ನಿಮ್ಮ ಭಕ್ತಿ ಅರ್ಪಣೆ ಆಗ್ತದೆ. ಅವರು ಏನಂತಾರೆ ನಿಮ್ಗೆಲ್ಲರಿಗೂ ನಮ್ಮೆಲ್ಲರಿಗೂ ಏನಂತಾರೆ ಶುಭವನ್ನು ಅರಸ್ತಾರೆ ಅನ್ನುವಂಥದ್ದನ್ನ ನಾವು ಇಲ್ಲಿ ನೋಡ್ಕೊಂಡು ಹೋಗ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ನಾಡಿನಲ್ಲಿ ಅಪರೂಪವಾಗಿರುವಂತಹ ಬದುಕನ್ನ ಮಾಡಿ ಹೋದಂಥವ್ರು ಅಂತಂದ್ರೆ ಚನ್ನಬಸವ ಶ್ರೀಗಳ ಕೃಪೆಗೆ ಪಾತ್ರರಾಗಿರುವಂತಹ ಏನು ದೊಡ್ಡಯ್ಯ ಅವರು ಈ ರೀತಿಯಾಗಿರುವಂತಹ ಯಾವಾಗಲೂ ಸಹ ಭಕ್ತರ ಉದ್ಧಾರ, ಏನು ಈ ನಾಡಿನ ಉದ್ಧಾರಕ್ಕಾಗಿ ಎಲ್ಲ ಅವರು ಹಗಲಿರುಳು ಅಂತ ಒಂದು ಬದುಕನ್ನು ಮಾಡಿದಂಥವರು, ವಿಶೇಷವಾಗಿ ಆಧ್ಯಾತ್ಮಿಕ ಪರಂಪರೆಯನ್ನ, ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಕೊಟ್ಟಂತಹ ಕೀರ್ತಿ ಆ ಪರಮ ಪೂಜ್ಯರಿಗೆ ಸಲ್ತದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹ ಅಂತಾರೆ ಅವರ ಸ್ಮರಣೆಯನ್ನ ಈ ರೀತಿಯಾಗಿ ಏನು ವಿಶೇಷವಾಗಿ ಆ ಒಂಬತ್ತು ದಿನಗಳ ಪರ್ಯಂತರವಾಗಿ ಚನ್ನಬಸವ ಶ್ರೀಗಳ ಜೀವನ ಚರಿತ್ರೆಯನ್ನ, ಆ ಪುರಾಣವನ್ನ ಕೇಳುವಂಥದ್ದು ಇದೆಯಲ್ಲ, ಇದು ನಮ್ಮ ಇಡೀ ಬದುಕಿನಲ್ಲಿ ನಡೆಯುವಂತಹ ಒಂದು ಆ ಏನು ಎಲ್ಲ ಏನೆಲ್ಲ ಘಟನೆಗಳಿಗೆ ಒಂದಿಷ್ಟು ಪರಿಹಾರವನ್ನ, ಒಂದಿಷ್ಟು ನಮಗೆ ಸಾಂತ್ವನವನ್ನ ನೀಡುವಂತ ಒಂದು ಕಾರ್ಯ ಇಲ್ಲಿ ನಡೀತಾ ಇದೆ ಅನ್ನುವಂಥದ್ದು. ಆರಂಭದ ದಿನ ಹೇಳಿದ ಹಾಗೆ, ಮರಳಪ್ಪನವರು ಹೇಳಿದ ಹಾಗೆ, ಆರಂಭದ ದಿನ ಸಹಜವಾಗಿ ಸಾಂಕೇತಿಕವಾಗಿ ಒಂದಿಷ್ಟು ಸಮಯದಲ್ಲಿ ವ್ಯತ್ಯಾಸವಾಗಿರಬಹುದು, ಏನೆಲ್ಲ ಆಗಿರಬಹುದು. ನಂತರದ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಈ ಕಾರ್ಯಕ್ರಮ ಆರಂಭ ಆಗ್ತದೆ ಅನ್ನುವಂಥದ್ದು. ನಾವು ನೀವು ಏನಂತಂದ್ರೆ ಚನ್ನಬಸವಣ್ಣ ಚನ್ನಬಸವ ಶ್ರೀಗಳ ಪುರಾಣ ಚರಿತ್ರೆ ನಡೀತಿದೆಯಲ್ಲ, ಇಂತಹ ಜ್ಞಾನ ಯಜ್ಞದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ನಮ್ಮ ಎಲ್ಲ ಇಡೀ ಏನು ಆ ಪಂಚ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ನಮ್ಮ ಭಾವಗಳನ್ನ ಪರಿಶುದ್ಧ ಮಾಡಿಕೊಂಡು ಪಾವನರಾಗುವಂಥದ್ದ ಒಂದು ಧನ್ಯತಾ ಭಾವ ನಾವೆಲ್ಲರೂ ಸಹ ಬಂದು ಸಹಕಾರ ಮಾಡಿಬಿಟ್ರೆ ನಿಜವಾಗಲೂ ಸಹ ಬಹಳ ಸಾರ್ಥಕತೆ ಆಗ್ತದೆ ಅನ್ನುವಂಥದ್ದನ್ನ ಹೇಳ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಏನು ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಶ್ರೀಮಠದ ಆ ಎಲ್ಲ ಮಠದ ಮಠದ ಸಿಬ್ಬಂದಿಯವರು, ಮಠದವರು ಸೇರಿಕೊಂಡು, ಸದ್ಭಕ್ತರು ಸೇರಿಕೊಂಡು ನೀವೆಲ್ಲ ಇಂಥ ಒಂದು ಕಾರ್ಯಕ್ರಮವನ್ನ, ಅಪರೂಪದ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ರಲ್ಲ, ನಿಜವಾಗ್ಲೂ ಸಹ ಏನಂತಂದ್ರೆ ವರ್ಷಕ್ಕೆ ವರ್ಷಕ್ಕೆ ಏನಂತಂದ್ರೆ ಉತ್ತರೋತ್ತರವಾಗಿ ಇದು ಬೆಳವಣಿಗೆಯನ್ನ, ಸಮೃದ್ಧಿಯನ್ನ, ಅಭಿವೃದ್ಧಿಯನ್ನ ಕಾಣ್ತದೆ ಅನ್ನುವಂಥದ್ದು. ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಎಷ್ಟೊಂದು ನೂರಾರು ಕಾರ್ಯಗಳನ್ನ, ಲೋಕಕ್ಕೆ ಲೋಕ ಕಲ್ಯಾಣದ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ಹೇಳ್ತಾ, ಒಟ್ಟಾರೆಯಾಗಿ ಅಂತ ಶಕ್ತಿಯನ್ನ ಚನ್ನಬಸವ ಶ್ರೀಗಳು, ಸಿದ್ಧಲಿಂಗ ಭಗವತ್ಪಾದರು, ದೊಡ್ಡಯ್ಯತಾತನವರು, ಬಸಮ್ಮ ಅವನವರು ನೀಡಲಿ ಅನ್ನುವಂಥದ್ದನ್ನು ಹೇಳ್ತಾ, ಒಟ್ಟಾರೆಯಾಗಿ ಈ ವರ್ಷ ವಿಪರೀತವಾಗಿರುವಂತಹ ಬಿಸಿಲುಗಳ ಮಧ್ಯದಲ್ಲಿ ಈಗಾಗಲೇ ನಮ್ಮ ಸ್ವರೂಪ್ ಮಹಾನಗರದಲ್ಲಿ ಈ ದಿನ ಏಳಕ್ಕೂ ಹೆಚ್ಚು ಜನ ಪ್ರಜ್ಞೆ ಪ್ರಜ್ಞೆಯ ತಪ್ಪಿ ರಸ್ತೆಯಲ್ಲಿ ಬಿದ್ದಿರುವಂಥ ಸಂದರ್ಭನ ಕೇಳಿದ್ವಿ. ನಿಮಗೆಲ್ಲ ವೈದ್ಯರ ಸಲಹೆಯಂತೆ ಯಾರೇ ಇರಬಹುದು, ಹಿರಿಯರು ವಿಶೇಷವಾಗಿ ಯಾರಿಗೆ ಶುಗರು, ಬಿ ಪಿ ಮತ್ತಿತರ ಕಾಯಿಲೆಗಳಿದ್ದಾವೆ, ಅವರು ಸಾಧ್ಯವಾದ ಮಟ್ಟಿಗೆ ಬೆಳಗಿನ ಇಂದ ಸಾಯಂಕಾಲದ ಅಂದರೆ ಬಿಸಿಲಿನ ವಾತಾವರಣದಲ್ಲಿ ಆದಷ್ಟು ಬಿಸಿಲಲ್ಲಿ ಹೋಗದೆ ಮನೆಯಲ್ಲಿದ್ದರೆ ಬಹಳ ತುಂಬ ವಾಸಿಯಾಗಿರ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಜೊತೆಗೆ ಮನೆಯಲ್ಲಿರುವಂತಹ ಎಲ್ಲರ ಆರೋಗ್ಯ ಚೆನ್ನಾಗಿರ್ತದೆ ಅನ್ನುವಂಥದ್ದನ್ನು ತಾವು ಸ್ವಲ್ಪ ಅದನ್ನು ಎಚ್ಚರ ವಹಿಸ್ಕೋಬೇಕು ಅನ್ನುವಂಥದ್ದನ್ನು ಹೇಳ್ತಾ, ಒಟ್ಟಾರೆಯಾಗಿ ಏನು ಇನ್ನೇನು ಈ ಪುರಾಣ ಜಾತ್ರೆ ಮರುದಿವಸವೇ ಮತದಾನ, ಲೋಕಸಭಾ ಎಲೆಕ್ಷನ್, ಲೋಕಸಭಾ ಚುನಾವಣೆ ನಡೀತಾ ಇದೆ. ಇದು ಏನಂತಂದ್ರೆ ನಿಜವಾಗಲೂ ಸಹ ಏನಂತಂದ್ರೆ ನಾವೆಲ್ಲರೂ ಸಹ ಪ್ರತಿ ಐದು ವರ್ಷಗಳಿಗೊಮ್ಮೆ ಏನು ಇಡೀ ನಾವು ಭರತಖಂಡದಲ್ಲಿರುವಂತಹ ಪ್ರತಿಯೊಬ್ಬ ಏನು ಅರ್ಹತೆಯನ್ನು ಹೊಂದಿದಂಥವರು, ಹದಿನೆಂಟು ವರ್ಷ ತುಂಬಿದಂಥವರು, ಹಿರಿಯ ಜೀವರು, ನೂರ ಎಂಟು ನೂರ ಹತ್ತು ವರ್ಷ ತುಂಬಿದಂಥವರು ಸಹ ಏನಂತಂದ್ರೆ ಮತವನ್ನು ಹಾಕುವಂತಹ ಹಕ್ಕನ್ನು ನಮ್ಮ ಭಾರತ ಸಂವಿಧಾನ, ನಮ್ಮ ಪ್ರಜಾವ್ಯವಸ್ಥೆ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಯಾರೂ ಸಹ ಏನಂತಂದ್ರೆ ಮತದಾನವನ್ನು ಮಾಡದೆ ಅನ್ಯಾಯವಾಗಿ ಅದನ್ನು ವ್ಯರ್ಥ ಮಾಡದೆ ಪ್ರತಿಯೊಬ್ಬರು ಸಹ ಮತದಾನವನ್ನು ಮಾಡುವ ಮುಖಾಂತರ, ಮತದ ಹಕ್ಕನ್ನು ಚಲಾಯಿಸುವ ಮುಖಾಂತರ ಈ ರಾಷ್ಟ್ರವನ್ನು ಕಟ್ಟುವಂಥ ಹಿನ್ನೆಲೆಯಲ್ಲಿ, ಆ ಸೇವೆಯನ್ನು ಮಾಡುವಂಥ ಹಿನ್ನೆಲೆಯಲ್ಲಿ ನೀವು ಸಹ ಏನಂತಂದರೆ ಆ ನೀವು ಮಾಡಿ ಮತದಾನ ಮಾಡಿ ಮತದ ಚಲಾಯಿಸುವಂಥ ಹಕ್ಕನ್ನು ಚಲಾಯಿಸಿ, ಹಾಗೆ ಮನೆಯಲ್ಲಿರುವಂಥವ್ರನ್ನ ನಿಮ್ಮ ಏನು ವಿಶೇಷವಾಗಿ ನಗರ ಮಧ್ಯದಲ್ಲಿ ವಾಸಿಸುವಂಥ ನಿಮ್ಮ ಮಕ್ಕಳು ಇರಬಹುದು, ಮೊಮ್ಮಕ್ಕಳು ಇರಬಹುದು, ಇನ್ಯಾರೇ ಇರಬಹುದು, ಅವರನ್ನು ಸಹ ಏನಂತಂದರೆ ಮನೆಗಳಿಗೆ ಊರುಗಳಿಗೆ ಬರಮಾಡಿಕೊಂಡು ಮತದಾನವನ್ನು ಮಾಡುವಂಥ ಒಂದು ಆ ಹಕ್ಕನ್ನು ಚಲಾಯಿಸುವಂಥ ಒಂದು ಆ ಒಂದು ಸಂದರ್ಭವನ್ನು ನೀವು ಬಳಸಿಕೊಂಡ್ರೆ, ಆ ಅವಕಾಶವನ್ನು ನೀವೆಲ್ಲ ಅದನ್ನು ಪಡ್ಕೊಂಡ್ರೆ ಅಂತಂದರೆ ನಿಜವಾಗ್ಲೂ ಸಹ ಸಮೃದ್ಧವಾದಂಥ ರಾಷ್ಟ್ರವನ್ನು ಕಟ್ಟುವಂತಹ ಹಿನ್ನೆಲೆಯಲ್ಲಿ ನಿಮ್ಮಗಳ ನಮ್ಮಗಳ ಸೇವೆ ಸಲ್ಲಿಸಿದ ಹಾಗೆ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ, ಒಟ್ಟಾರೆಯಾಗಿ ಈ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ಚನ್ನಬಸವ ಶ್ರೀಗಳ ಕೃಪೆಯಿಂದ ಸಾಗಲಿ ಅನ್ನುವಂಥದ್ದು. ಇಲ್ಲಿ ನಾವೆಲ್ಲ ಏನಂತಂದರೆ ವರ್ಷ ಪೂರ್ತಿ ಏನೆಲ್ಲ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತೇವೆ, ಆದರೆ ಈ ರೀತಿಯಾಗಿರುವಂತಹ ಲೋಕ ಕಲ್ಯಾಣದ ಕಾರ್ಯಗಳಿಗೆ ನೀವು ತನು ಮನ ಧನದ ಸೇವೆಯನ್ನ ಕೇಳುವ ಪೂರ್ವದಲ್ಲೇ ಯಾರು ತಂದು ಕೊಡ್ತೀರೋ ಆ ದಾಸೋಹಕ್ಕೆ ನಿಮ್ಮ ಸೇವೆಯನ್ನು ಅರ್ಪಿಸ್ತಿರೋ ನಿಜವಾಗ್ಲೂ ಸಹ ನೀವು ಏನಂತಂದ್ರೆ ಪುಣ್ಯಾತ್ಮರಾಗ್ತೀರಾ. ನೀವೆಲ್ಲರೂ ಸ ಏನು ಆ ರೀತಿಯಾಗಿರುವಂಥ ಮನೆತನಕ್ಕೆ ಒಳ್ಳೆಯ ಕಲ್ಯಾಣವನ್ನ ಏನು ರೀತಿಯಲ್ಲಿರುವಂತಹ ಒಂದು ಕಾರಣಕ್ಕೆ ನೀವು ಕೃಪೆಗೆ ಪಾತ್ರರಾಗ್ತೀರಿ ಅನ್ನುವಂಥದ್ದನ್ನು ಹೇಳ್ತಾ, ಒಟ್ಟಾರೆಯಾಗಿ ಇಂಥ ಕಾರ್ಯಗಳು ನಡೀಬೇಕಂತಂದ್ರೆ ಇದು ಕೇವಲ ನಾಗರಹಾಳು ಊರಿಗೆ ಮಾತ್ರ ಅಲ್ಲ, ಈ ನಾಡಿನ ಈ ಭಾಗದಲ್ಲಿರುವಂಥ ಎಲ್ಲ ಗ್ರಾಮಗಳಿಗೆ ಏನಂತಾರೆ ಆ ಪುಣ್ಯದ ಸೇವೆ ಅರ್ಪಣೆ ಆಗ್ತದೆ. ಅವರೆಲ್ಲರಿಗೂ ಸಹ ಏನಂತಂದ್ರೆ ನೀವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರಿಗೆ ಪುಣ್ಯದ ಕಾರ್ಯಕ್ಕೆ ನೀವು ಸಹ ಭಾಗಿ ಆಗ್ತದೆ, ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ, ಒಟ್ಟಾರೆಯಾಗಿ ಇಂಥ ಕಾರ್ಯಕ್ರಮಗಳಿಗೆ ಎಲ್ಲರ ಸಹಕಾರ ಅತ್ಯಂತ ಅವಶ್ಯ ಅನ್ನುವಂಥದ್ದನ್ನು ಹೇಳ್ತಾ, ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ಸದಾಕಾಲ ನಡೀಲಿ ಹಾಗೆ ಅನ್ನುವಂಥದ್ದು. ಈ ಈ ಎಲ್ಲ ಕಾರ್ಯಕ್ರಮಗಳ ನಂತರದಲ್ಲಿ ಮಳೆಯ ರಾಜನ ಕಡೆಗೆ ನಮ್ಮ ರೈತ ಬಾಂಧವರು ಸಹಜವಾಗಿ ಮುಂದಿನ ಕಾರ್ಯಗಳಿಗೆ ಅವರು ಮುಖ ಮಾಡಿಕೊಂಡಿದ್ದಾರೆ. ಆ ಮೇಘರಾಜ, ಆ ಮಳೆಯ ರಾಜ ಬೇಗ ಈ ನೆಲಕ್ಕೆ ತಾಯಿ ಆ ನೀರಿನ ಏನು ಮಳೆಯನ್ನು ನೀಡುವ ಮುಖಾಂತರ ನೀರಿನ ಬರವನ್ನ, ಧಗೆಯ ಬಿಸಿಲಿನ ಧಗೆಯನ್ನ ನಮಗೆ ನೀಗಿಸಿ ಆ ರೈತರ ಬದುಕಿಗೆ ಆ ದಾರಿದೀಪವಾಗಿ ಆಗಲಿ ಆದಂಥ ತನ್ಮವಾಗಿ ಮಾತುಗಳು.